ಕಾಮಕೋಟಿ ನಾಯಕಿ ಕೋವಿಲ್ ಎಂದು ಕರೆಯಲ್ಪಡುವ ಕಾಮಾಕ್ಷಿ ಅಮ್ಮನ ದೇವಸ್ಥಾನವು ಕಾಮಾಕ್ಷಿ ದೇವತೆಗೆ ಸಮರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಇದು ಶಕ್ತಿ ಧರ್ಮದ ಪರಮೋಚ್ಚ ದೇವತೆಯಾದ ಆದಿ ಪರಾಶಕ್ತಿಯ ಅತ್ಯುನ್ನತ ಅಂಶಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಭಾರತದ ಚೆನ್ನೈ ಬಳಿಯ ಐತಿಹಾಸಿಕ ನಗರವಾದ ಕಾಂಚೀಪುರಂನಲ್ಲಿದೆ. ಇದನ್ನು ಐದನೇ ಎಂಟನೇ ಶತಮಾನದಲ್ಲಿ ಪಲ್ಲವ ರಾಜರು ಸ್ಥಾಪಿಸಿರಬಹುದು. ಅವರ ರಾಜಧಾನಿ ಕಾಂಚೀಪುರಂನಲ್ಲಿತ್ತು. ಇದನ್ನು ಹದಿನಾಲ್ಕನೇ ಶತಮಾನದಲ್ಲಿ ಚೋಳರು ನಿರ್ಮಿಸಿರಬಹುದು ಮತ್ತು ದಂತಕಥೆಯು ಇದನ್ನು ಒಂದು ಸಾವಿರದ ಏಳುನೂರ ಎಂಬತ್ಮೂರು ರಷ್ಟು ಇತ್ತೀಚೆಗೆ ನಿರ್ಮಿಸಲಾಗಿದೆ ಎಂದು ಹೇಳುತ್ತದೆ. ಈ ದೇವಾಲಯವು ತಮಿಳುನಾಡು ರಾಜ್ಯದ ಶಕ್ತಿ ಧರ್ಮದ ಪ್ರಮುಖ ಕೇಂದ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಮುಖ್ಯವಾಗಿ ಕಾಮಾಕ್ಷಿಗೆ ಸಮರ್ಪಿತವಾಗಿದೆ, ಆದರೆ ವರಾಹ ರೂಪದಲ್ಲಿ ವಿಷ್ಣುವಿಗೆ ಒಂದು ದೇವಾಲಯವೂ ಇದೆ. ಕಾಮಾಕ್ಷಿಯನ್ನು ದೇವಾಲಯದಲ್ಲಿ ಐದು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಈ ದೇವಾಲಯವು ಕಾಂಚಿ ಕಾಮಕೋಟಿ ಪೀಠದ ಕೇಂದ್ರವೂ ಆಗಿದೆ. ಈ ದೇವಾಲಯವನ್ನು ಐದನೇ ಎಂಟನೇ ಶತಮಾನದಲ್ಲಿ ಪಲ್ಲವ ರಾಜರು ಸ್ಥಾಪಿಸಿರಬಹುದು. ಅವರ ರಾಜಧಾನಿ ಕಾಂಚೀಪುರಂ ಆಗಿತ್ತು. ಈ ದೇವಾಲಯವನ್ನು ಆರನೇ ಒಂಬತ್ತನೇ ಶತಮಾನದ ವೈಷ್ಣವ ಆಳ್ವಾರ್ಗಳು, ತಮಿಳು ಸಂತ ಕವಿಗಳು, ನಾಲಾಯಿರ ದಿವ್ಯ ಪ್ರಬಂಧದಲ್ಲಿ ಉಲ್ಲೇಖದ ಅಗತ್ಯವಿದೆ, ಒಂಬತ್ತನೇ ಶತಮಾನದಲ್ಲಿ ಸಂಕಲಿಸಲಾಗಿದೆ, ವೈಭವೀಕರಿಸಿದ್ದಾರೆ. ಇದನ್ನು ಹದಿನಾಲ್ಕನೇ ಮತ್ತು ಹದಿನೇಳನೇ ಶತಮಾನದಲ್ಲಿ ಮಾರ್ಪಡಿಸಲಾಗಿದೆ. ಬಾಬು ಪ್ರಕಾರ, ಇದನ್ನು ಹದಿನಾಲ್ಕನೇ ಶತಮಾನದಲ್ಲಿ ಚೋಳರು ನಿರ್ಮಿಸಿದರು. ಕಾಸ್ಕಾಫ್ ಕಾಮಾಕ್ಷಿಯ ಚಿನ್ನದ ಪ್ರತಿಮೆಯ ಬಗ್ಗೆ ಒಂದು ದಂತಕಥೆಯನ್ನು ಉಲ್ಲೇಖಿಸುತ್ತಾನೆ. ಈ ದಂತಕಥೆಯ ಪ್ರಕಾರ, ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ, ಶಾಶ್ವತ ದೇವಾಲಯವನ್ನು ಹುಡುಕುತ್ತಾ ಸೇವಕರು ಈ ಪ್ರತಿಮೆಯನ್ನು ದಕ್ಷಿಣ ಭಾರತದಾದ್ಯಂತ ಸಾಗಿಸಿದರು. ಒಂದು ಸಾವಿರದ ಏಳುನೂರ ಮೂವತ್ತೊಂಬತ್ತರಿಂದ ಒಂದು ಸಾವಿರದ ಏಳುನೂರ ಎಂಬತ್ತೊಂದರವರೆಗೆ ಇದನ್ನು ತಿರುವರೂರು ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಯಿತು ಮತ್ತು ಒಂದು ಸಾವಿರದ ಏಳುನೂರ ಎಂಬತ್ಮೂರರಲ್ಲಿ ಕಾಮಾಕ್ಷಿ ಅಮ್ಮನ ದೇವಾಲಯವನ್ನು ವಿಗ್ರಹಕ್ಕಾಗಿ ನಿರ್ಮಿಸಲಾಯಿತು. ಮಧುರೈನಲ್ಲಿರುವ ಮೀನಾಕ್ಷಿ ದೇವತೆಗಳೊಂದಿಗೆ ಶ್ರೀ ಕಾಮಾಕ್ಷಿ ಅಮ್ಮನ ದೇವಾಲಯ, ವಾರಣಾಸಿಯಲ್ಲಿರುವ ವಿಶಾಲಾಕ್ಷಿ ಅಥವಾ ತಿರುವನೈಕೋವಿಲ್ನಲ್ಲಿರುವ ಅಖಿಲಾಂಡೇಶ್ವರಿ, ತಮಿಳುನಾಡು ರಾಜ್ಯದ ಶಕ್ತಿ ಧರ್ಮದ ಪ್ರಮುಖ ಕೇಂದ್ರಗಳಲ್ಲಿ ಒಂದಾಗಿದೆ. ಶ್ರೀ ಕಾಮಾಕ್ಷಿ ಅಮ್ಮನ ದೇವಾಲಯವು ಶಕ್ತಿ ಧರ್ಮದ ಪ್ರಬಲ ದೇವತೆಯಾದ ಆದಿ ಪರಾಶಕ್ತಿಯ ಅತ್ಯುನ್ನತ ಅಂಶಗಳಲ್ಲಿ ಒಂದಾದ ಕಾಮಾಕ್ಷಿ ದೇವತೆಗೆ ಸಮರ್ಪಿತವಾಗಿದೆ. ಲಲಿತಾ ಸಹಸ್ರನಾಮದಲ್ಲಿ ಕಾಮಾಕ್ಷಿಯನ್ನು ಶ್ರೀ ಮಾತಾ, ಗೌರವಾನ್ವಿತ ತಾಯಿ ಎಂದು ಹೊಗಳಲಾಗಿದೆ. ಈ ದೇವಾಲಯವು ಹದಿನೆಂಟು ಪ್ರಮುಖ ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಐದು ಎಕರೆ ಎರಡು ಪಾಯಿಂಟ್ ಸೊನ್ನೆ ಹೆಕ್ಟೇರ್ ವಿಸ್ತೀರ್ಣವನ್ನು ಹೊಂದಿದೆ. ಗರ್ಭಗುಡಿಯಲ್ಲಿ ಕುಳಿತಿರುವ ಭಂಗಿಯಲ್ಲಿರುವ ಕಾಮಾಕ್ಷಿಯ ಚಿತ್ರವಿದೆ ಮತ್ತು ಶಿವ, ವಿಷ್ಣು ಮತ್ತು ಬ್ರಹ್ಮ ಎಂಬ ತ್ರಿಮೂರ್ತಿಗಳು ಸುತ್ತುವರೆದಿದ್ದಾರೆ. ಗರ್ಭಗುಡಿಯ ಸುತ್ತಲೂ ಬಂಗಾರು, ಚಿನ್ನದ ಕಾಮಾಕ್ಷಿ, ಆದಿಶಂಕರ ಮತ್ತು ಸರಸ್ವತಿಯ ಸಣ್ಣ ದೇವಾಲಯಗಳಿವೆ. ಈ ದೇವಾಲಯವನ್ನು ತಮಿಳುನಾಡು ಸರ್ಕಾರದ ಹಿಂದೂ ಧಾರ್ಮಿಕ ಮತ್ತು ದತ್ತಿ ದತ್ತಿ ಇಲಾಖೆಯು ನಿರ್ವಹಿಸುತ್ತದೆ ಮತ್ತು ನಿರ್ವಹಿಸುತ್ತದೆ.
ಕಾಮಾಕ್ಷಿ ದೇವಿಯನ್ನು ದೇವಾಲಯದಲ್ಲಿ ಐದು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಒಂದು. ಶ್ರೀ ಕಾಮಾಕ್ಷಿ ಪರ ಭಟ್ಟಾರಿಕ ಕಾಮಾಕ್ಷಿ ದೇವಾಲಯದ ಮುಖ್ಯ ದೇವತೆ. ಈ ವಿಗ್ರಹವು ಗಾಯತ್ರಿ ಮಂಟಪದಿಂದ ದೇವಾಲಯದ ಒಳ ಗರ್ಭಗುಡಿಯ ಮಧ್ಯದಲ್ಲಿದೆ. ಕಾಮಾಕ್ಷಿ ರಹಸ್ಯದ ಪ್ರಕಾರ ಈ ಸಭಾಂಗಣವನ್ನು ದೇವತೆಗಳು ನಿರ್ಮಿಸಿದ್ದಾರೆ. ನಾಲ್ಕು ಗೋಡೆಗಳು ನಾಲ್ಕು ವೇದಗಳನ್ನು ಪ್ರತಿನಿಧಿಸುತ್ತವೆ ಮತ್ತು ಇಪ್ಪತ್ತನಾಲ್ಕು ಸ್ತಂಭಗಳು ಗಾಯತ್ರಿ ಮಂತ್ರದ ಇಪ್ಪತ್ತನಾಲ್ಕು ಅಕ್ಷರಗಳನ್ನು ಪ್ರತಿನಿಧಿಸುತ್ತವೆ. ಗಾಯತ್ರಿ ಸಭಾಂಗಣದ ಒಳಭಾಗವನ್ನು ರೂಪಿಸುವ ವಿಗ್ರಹವನ್ನು ಸಭಾಂಗಣದ ಮಧ್ಯದಲ್ಲಿ ಕಾಮಾಕ್ಷಿ ಎಂದು ಪ್ರತಿಷ್ಠಾಪಿಸಲಾಗಿದೆ. ಅವಳು ಐದು ಬ್ರಹ್ಮಗಳಿಂದ ಮಾಡಿದ ಸಿಂಹಾಸನದ ಮೇಲೆ ಕುಳಿತಿದ್ದಾಳೆ ಮತ್ತು ಅವಳ ನಾಲ್ಕು ಕೈಗಳಲ್ಲಿ ಪಾಶ, ಮುಳ್ಳು, ಕಬ್ಬಿನ ಬಿಲ್ಲು ಮತ್ತು ಹೂವಿನ ಬಾಣವನ್ನು ಹೊಂದಿದ್ದಾಳೆ. ವಿಗ್ರಹವನ್ನು ಪದ್ಮಾಸನದಲ್ಲಿ ಕಮಲ ಭಂಗಿ ಕುಳಿತು ಆಗ್ನೇಯಕ್ಕೆ ಮುಖ ಮಾಡಿರುವಂತೆ ಚಿತ್ರಿಸಲಾಗಿದೆ. ಕಾಮಾಕ್ಷಿಯ ವಿಗ್ರಹವು ಅವಳ ಮೂರು ರೂಪಗಳನ್ನು ಪ್ರತಿನಿಧಿಸುತ್ತದೆ ಎಂದು ವಿವರಿಸಲಾಗಿದೆ. ಸ್ಥೂಲ ಧ್ಯಾನ ಮತ್ತು ಯೋಗವನ್ನು ಸಂಕೇತಿಸುತ್ತದೆ, ಸೂಕ್ಷ್ಮ ಮಂತ್ರ ಮತ್ತು ಯಂತ್ರವನ್ನು ಸಂಕೇತಿಸುತ್ತದೆ ಮತ್ತು ಕರಣ ಅಥವಾ ವಾಸನಾತ್ಮಕ. ವಿಗ್ರಹದ ಮುಂದೆ ಒಂದು ಶ್ರೀಯಂತ್ರವಿದ್ದು, ದೇವಾಲಯದ ಇತಿಹಾಸದ ಪ್ರಕಾರ ಇದನ್ನು ಆದಿ ಶಂಕರಾಚಾರ್ಯರು ಅಲ್ಲಿ ಇರಿಸಿದ್ದರು. ಎರಡು. ತಪ ಕಾಮಾಕ್ಷಿ ಕಾಮಾಕ್ಷಿಯ ಈ ರೂಪವನ್ನು ಮುಖ್ಯ ವಿಗ್ರಹದ ಬಲಭಾಗದಲ್ಲಿ ಮತ್ತು ಬಿಲ ದ್ವಾರದ ಹತ್ತಿರ ಕಾಣಬಹುದು. ದಂತಕಥೆಯ ಪ್ರಕಾರ ಪಾರ್ವತಿ ಶಿವನಿಂದ ಬೇರ್ಪಟ್ಟಳು. ಮೊದಲು ವಾರಣಾಸಿ ಅಥವಾ ಹೊರನಾಡಿನಲ್ಲಿ ಅನ್ನಪೂರ್ಣೇಶ್ವರಿಯಾಗಿ ಕಾಣಿಸಿಕೊಂಡಳು ಮತ್ತು ನಂತರ ಕಾತ್ಯಾಯನ ಋಷಿಯ ಸಲಹೆಯನ್ನು ಅನುಸರಿಸಿ ವೇಗಾವತಿ ನದಿಯ ಬಳಿಯ ಮಾವಿನ ಮರದ ಕೆಳಗೆ ಶಿವನನ್ನು ಏಕಾಂಬರೇಶ್ವರನಾಗಿ ಪೂಜಿಸಲು ಕಾಂಚೀಪುರಂಗೆ ತೆರಳಿ ಅವನನ್ನು ಮದುವೆಯಾದಳು. ಈ ವಿಗ್ರಹದಲ್ಲಿ ಕಾಮಾಕ್ಷಿ ದೇವಿಯನ್ನು ಸಮತೋಲನ ಯೋಗ ಭಂಗಿಯಲ್ಲಿ ಯೋಗಿನಿಯಾಗಿ ಚಿತ್ರಿಸಲಾಗಿದೆ. ಮೂರು. ಅಂಜನಾ ಕಾಮಾಕ್ಷಿ. ಅರೂಪ ಲಕ್ಷ್ಮಿ, ರೂಪವಿಲ್ಲದ ಲಕ್ಷ್ಮಿ ಎಂದು ಕರೆಯಲ್ಪಡುವ ಈಕೆಯ ದೇವಾಲಯವು ಮುಖ್ಯ ವಿಗ್ರಹದ ಎಡಭಾಗದಲ್ಲಿ, ಉತ್ತರಕ್ಕೆ ಎದುರಾಗಿ ಮತ್ತು ಸೌಭಾಗ್ಯ ಗಣಪತಿ ದೇವಾಲಯದ ಮುಂದೆ ಇದೆ. ದಂತಕಥೆಯ ಪ್ರಕಾರ ಲಕ್ಷ್ಮಿಯು ಶಾಪಗ್ರಸ್ತಳಾಗಿ ಈ ಸ್ಥಳದಲ್ಲಿ ತನ್ನ ಕಳೆದುಹೋದ ಸೌಂದರ್ಯವನ್ನು ಮರಳಿ ಪಡೆಯಲು ತನ್ನ ಪತಿ ವಿಷ್ಣುವಿನ ಒತ್ತಾಯದ ಮೇರೆಗೆ ತಪಸ್ಸು ಮಾಡಿದಳು ಎಂದು ಹೇಳಲಾಗುತ್ತದೆ ಮತ್ತು ಈ ಘಟನೆಯಿಂದಾಗಿ ಭಕ್ತರು ಸ್ವೀಕರಿಸುವ ಮೊದಲು ಇಲ್ಲಿ ಲಕ್ಷ್ಮಿ ದೇವಾಲಯವನ್ನು ನಿರ್ಮಿಸಲಾಯಿತು ಮತ್ತು ಕುಂಕುಮವನ್ನು ಅವಳಿಗೆ ಅರ್ಪಿಸಲಾಗುತ್ತದೆ. ಅವಳು ಲಕ್ಷ್ಮಿ ಬೀಜದ ರೂಪದಲ್ಲಿ ಲಕ್ಷ್ಮಿಯನ್ನು ಪ್ರತಿನಿಧಿಸುತ್ತಾಳೆ, ಆದರೆ ಅವಳು ಲಕ್ಷ್ಮಿ ದೇವಾಲಯದಲ್ಲಿ ಅಂತರ್ಗತವಾಗಿರುವ ಕಾಮಕಲಕ್ಷರ ರೂಪದಲ್ಲಿ ಕಾಮಾಕ್ಷಿಯನ್ನು ಪ್ರತಿನಿಧಿಸುತ್ತಾಳೆ. ನಾಲ್ಕು. ಸ್ವರ್ಣ ಕಾಮಾಕ್ಷಿ. ತೆಲುಗು ಭಾಷೆಯಲ್ಲಿ ಬಂಗಾರು ಕಾಮಾಕ್ಷಿ ಎಂದು ಕರೆಯಲ್ಪಡುವ ಈ ದೇವತೆಯ ದೇವಾಲಯವು ಎರಡನೇ ಆವರಣದಲ್ಲಿದೆ. ಈ ರೂಪವನ್ನು ಕಾಮಾಕ್ಷಿ ಸ್ವತಃ ತನ್ನ ಮೂರನೇ ಕಣ್ಣಿನಿಂದ ಶಿವನ ಪತ್ನಿಯಾಗಿ ಏಕಾಂಬರೇಶ್ವರನಾಗಿ ಸೇವೆ ಸಲ್ಲಿಸಲು ಸೃಷ್ಟಿಸಿದ್ದಾಳೆಂದು ಹೇಳಲಾಗುತ್ತದೆ. ಶಿವನನ್ನು ಮದುವೆಯಾದ ನಂತರ ಅವಳು ದೇವತೆ ಎಲವರ್ಕುಳಲಿ ಎಂದು ಕರೆಯಲ್ಪಟ್ಟಳು. ಕಾಣಿಸಿಕೊಂಡ ಮೂಲ ವಿಗ್ರಹವನ್ನು ಇಂದು ತಂಜಾವೂರಿನಲ್ಲಿ ಕಾಣಬಹುದು. ಮುಸ್ಲಿಂ ಆಕ್ರಮಣಗಳ ನಂತರ ಕಾಮಾಕ್ಷಿ ದಾಸರ್ ಎಂಬ ವ್ಯಕ್ತಿ ಚಿನ್ನದ ವಿಗ್ರಹವನ್ನು ತಂಜಾವೂರಿಗೆ ಕೊಂಡೊಯ್ದನು.
ಪ್ರಸ್ತುತ ವಿಗ್ರಹವು ಪಂಚಲೋಹದಿಂದ ಮಾಡಲ್ಪಟ್ಟಿದೆ. ಇದು ಐದು ಲೋಹಗಳ ಮಿಶ್ರಲೋಹವಾಗಿದೆ. ಐದು. ಉತ್ಸವ ಕಾಮಾಕ್ಷಿ ಮೆರವಣಿಗೆಗಳ ಸಮಯದಲ್ಲಿ ಹೊರತರುವ ಉತ್ಸವ ಕಾಮಾಕ್ಷಿಯ ದೇವಾಲಯವು ಎರಡನೇ ಆವರಣದಲ್ಲಿದೆ. ಈ ವಿಗ್ರಹದ ಎರಡು ಬದಿಗಳಲ್ಲಿ ಸರಸ್ವತಿ ಮತ್ತು ಲಕ್ಷ್ಮಿಯ ವಿಗ್ರಹಗಳಿವೆ. ಹೆಚ್ಚಿನ ಸಂದರ್ಭಗಳಲ್ಲಿ ದೇವರುಗಳು ಮತ್ತು ದೇವತೆಗಳು ಸಾಮಾನ್ಯವಾಗಿ ಅವರ ಪತ್ನಿಯರೊಂದಿಗೆ ಇರುತ್ತಾರೆ. ಕಾಮಾಕ್ಷಿ ಶಿವನಿಗಿಂತ ಶಕ್ತಿಶಾಲಿಯಾಗಿರುವುದರಿಂದ ಇಲ್ಲಿ ಶಿವನಿಗೆ ಯಾವುದೇ ದೇವಾಲಯವಿಲ್ಲ. ಭಂಡಾಸುರನ ಸಂಹಾರಕ್ಕಾಗಿ ಬೆಂಕಿಯಿಂದ ಕಾಣಿಸಿಕೊಂಡ ತ್ರಿಪುರಾ ಸುಂದರಿಯನ್ನು ಬ್ರಹ್ಮನು ಕಾಮಾಕ್ಷಿ ಎಂಬ ಹೆಸರಿನಿಂದ ಲೋಕಕ್ಕೆ ಪ್ರಸ್ತುತಪಡಿಸಿದನು. ಹೀಗಾಗಿ ಕಾಮಾಕ್ಷಿ ಎಂಬುದು ದೇವಿಯ ವಿಶೇಷಣ. ಅವಳು ಶಿವ ಅಲಿಯಾಸ್ ಕಾಮೇಶ್ವರನ ಮನಸ್ಸಿಗೆ ಸಂತೋಷವನ್ನು ತರುವುದರಿಂದ ಅವಳನ್ನು ಕಾಮೇಶ್ವರಿ ಎಂದು ಕರೆಯಲಾಗುತ್ತದೆ. ಮುಖ್ಯ ದೇವಾಲಯದ ಮುಂಭಾಗದಲ್ಲಿ ಶಿವನ ಅವತಾರವೆಂದು ಪರಿಗಣಿಸಲಾದ ದೂರ್ವಾಸನ ದೇವಾಲಯವಿದೆ. ದೇವಿಗೆ ಮೂವತ್ತೆರಡು ಮುಖ್ಯ ಸಹಾಯಕರಿದ್ದಾರೆ, ಉದಾ. ಸೂರ್ಯ, ಚಂದ್ರ, ಕುಬೇರ ಇತ್ಯಾದಿ. ಇವರಲ್ಲಿ ಕಾಮದೇವ, ಲೋಪಮುದ್ರ ಮತ್ತು ದೂರ್ವಾಸ ಮುಖ್ಯ ಸಹಾಯಕರು. ದುರ್ವಾಸನು ದೇವಿಯ ಸತ್ವಶಕ್ತಿಯನ್ನು ಪ್ರತಿನಿಧಿಸುತ್ತಾನೆ, ತನ್ನ ಭಕ್ತರನ್ನು ರಕ್ಷಿಸಲು ಮತ್ತು ಸರಿಪಡಿಸಲು ಬಳಸಲಾಗುತ್ತಿತ್ತು ಮತ್ತು ಆದ್ದರಿಂದ ಅವಳ ಅಪರಿಮಿತ ಶಕ್ತಿ ಮತ್ತು ಅನುಗ್ರಹ. ವಿಗ್ರಹದ ಮುಂದೆ ಶ್ರೀಯಂತ್ರವನ್ನು ಪ್ರತಿಷ್ಠಾಪಿಸಿದವನು ದೂರ್ವಾಸ. ಅವರು ಕಾಮಾಕ್ಷಿಯ ವಾಸಸ್ಥಾನವಾದ ಮಣಿದ್ವೀಪವನ್ನು ವಿವರಿಸುವ ಆರ್ಯ ದ್ವಿಶತಿ ಎಂದು ಕರೆಯಲ್ಪಡುವ ಲಲಿತಾಸ್ಥಾವರತ್ನವನ್ನು ರಚಿಸಿದರು. ಅವರು ಸಂಪೂರ್ಣ ಶಾಸ್ತ್ರವಾದ ತ್ರಿಪುರ ಮಹಿಮ್ನ ಸ್ತೋತ್ರವನ್ನು ಮತ್ತು ಪರಾಶಂಭೋ ಮಹಿಮಾ ಸ್ತೋತ್ರವನ್ನು ಸಹ ರಚಿಸಿದರು. ಸರಸ್ವತಿಯ ಶಾಪದಿಂದಾಗಿ ಅವರು ಕಿವುಡ ಮತ್ತು ಮೂಕ ವ್ಯಕ್ತಿಯಾಗಿ ಜನಿಸಿದರು ಮತ್ತು ಕಾಮಾಕ್ಷಿಯಿಂದ ಅನುಗ್ರಹ ದೀಕ್ಷೆ ಪಡೆದು ಅವರ ಶಾಪದ ಒಂದು ಭಾಗವನ್ನು ನಿವಾರಿಸಿಕೊಂಡರು. ಈ ದೇವಾಲಯದಲ್ಲಿ ವರಾಹ ಪೆರುಮಾಳ್ ರೂಪದಲ್ಲಿ ವಿಷ್ಣುವಿಗೆ ಒಂದು ದೇವಾಲಯವೂ ಇದೆ. ತಿರುಕಲ್ವನೂರ್ ದಿವ್ಯ ದೇಶಂ ನೂರ ಎಂಟು ದಿವ್ಯ ದೇಶಗಳಲ್ಲಿ ಒಂದಾಗಿದೆ. ಆಳ್ವಾರ್ಗಳ ಕೃತಿಗಳಲ್ಲಿ ಉಲ್ಲೇಖಿಸಲಾದ ವಿಷ್ಣು ಮತ್ತು ಲಕ್ಷ್ಮಿ ದೇವಾಲಯಗಳು. ಮೂಲ ದೇವಾಲಯವು ಕಾಮಾಕ್ಷಿ ದೇವಾಲಯದಿಂದ ಸ್ವಲ್ಪ ದೂರದಲ್ಲಿತ್ತು. ಹಳೆಯ ದೇವಾಲಯದ ಶಿಥಿಲ ಸ್ಥಿತಿಯಿಂದಾಗಿ ವಿಷ್ಣು ಕಾಮಾಕ್ಷಿಯ ಸಹೋದರ ಎಂಬ ನಂಬಿಕೆಯಲ್ಲಿ ದೇವರನ್ನು ಈಗ ಕಾಮಾಕ್ಷಿ ದೇವಾಲಯದೊಳಗೆ ಇರಿಸಲಾಗಿದೆ. ವಿಷ್ಣುವಿನ ಅವತಾರವಾದ ಹಯಗ್ರೀವ ಮತ್ತು ಅಗಸ್ತ್ಯ ಋಷಿಗೆ ಸಮರ್ಪಿತವಾದ ದೇವಾಲಯವನ್ನು ದೇವಾಲಯದ ಮೂರನೇ ಆವರಣದಲ್ಲಿ ಕಾಣಬಹುದು. ಅಗಸ್ತ್ಯರು ಹಯಗ್ರೀವನಿಂದ ಲಲಿತಾ ಸಹಸ್ರನಾಮವನ್ನು ಕಲಿತ ಸ್ಥಳದಲ್ಲಿ. ದಕ್ಷ ಯಜ್ಞ ಮತ್ತು ಸತಿಯ ಸ್ವಯಂ ದಹನದ ಪ್ರಾಚೀನ ಕಥೆಯು ಶಕ್ತಿ ಪೀಠಗಳ ಮೂಲದ ಮುಖ್ಯ ವಿಷಯವಾಗಿದೆ. ಶಕ್ತಿ ಪೀಠಗಳು ಆದಿ ಪರಾಶಕ್ತಿಯ ದೈವಿಕ ದೇವಾಲಯಗಳಾಗಿವೆ. ಶಿವನ ಮೊದಲ ಪತ್ನಿ ಸತಿಯ ಶವದ ದೇಹದ ಭಾಗಗಳು ಬೀಳುವುದರಿಂದ ದೇವಿಯ ಉಪಸ್ಥಿತಿ ಉಂಟಾಗುತ್ತದೆ. ಸತಿಯ ದೇಹದ ಹೊಕ್ಕುಳ ಭಾಗವು ಇಲ್ಲಿ ಕಾಂಚೀಪುರಂನಲ್ಲಿ ಬಿದ್ದಿದೆ ಎಂದು ನಂಬಲಾಗಿದೆ. ಇದು ನಾಭಿಪೀಠ ಅಥವಾ ಓದ್ಯಾನಪೀಠ ಎಂಬ ಹೆಸರನ್ನು ನೀಡಿದೆ. ಸಂಸ್ಕೃತದ ಐವತ್ತೊಂದು ಅಕ್ಷರಗಳಿಗೆ ಸಂಬಂಧಿಸಿದ ಐವತ್ತೊಂದು ಶಕ್ತಿ ಪೀಠಗಳಿವೆ. ಅವುಗಳಲ್ಲಿ ಹದಿನೆಂಟು ಹೆಚ್ಚು ಭೇಟಿ ನೀಡುತ್ತವೆ.
ದಂತಕಥೆಯ ಪ್ರಕಾರ, ತ್ರಿಪುರ ಸುಂದರಿ ರಾಕ್ಷಸನನ್ನು ಕೊಂದ ನಂತರ ಇಲ್ಲಿ ನೆಲೆಸಿದಳು. ತಾಂತ್ರಿಕ ಗ್ರಂಥಗಳಾದ ತ್ರಿಪುರ ರಹಸ್ಯ, ಬಹೃಚ ಉಪನಿಷತ್, ಹಾಗೆಯೇ ಪುರಾಣಗಳಾದ ಬ್ರಹ್ಮಾಂಡ ಪುರಾಣ ಮತ್ತು ಮಾರ್ಕಂಡೇಯ ಪುರಾಣಗಳು ಕಾಂಚೀಪುರದಲ್ಲಿ ತ್ರಿಪುರಾ ಸುಂದರಿ ಹೇಗೆ ನೆಲೆಸಿದ್ದಾಳೆ ಎಂಬುದನ್ನು ಚರ್ಚಿಸುತ್ತವೆ. ಪ್ರಾಚೀನ ಗ್ರಂಥಗಳ ಪ್ರಕಾರ, ದೇವರುಗಳು ಭಂಡಾಸುರನೆಂಬ ರಾಕ್ಷಸನಿಂದ ಪೀಡಿಸಲ್ಪಟ್ಟರು ಮತ್ತು ಗಿಳಿಗಳ ರೂಪದಲ್ಲಿ ಆದಿ ಪರಾಶಕ್ತಿ ದೇವಿಯನ್ನು ಸಮಾಧಾನಪಡಿಸಲು ತಪಸ್ಸು ಮಾಡಿದರು. ದೇವಾಲಯದಲ್ಲಿ ಚಂಪಕ ಮರಗಳ ಮೇಲೆ ಕುಳಿತಿದ್ದರು, ಏಕೆಂದರೆ ಗಿಳಿಗಳು ಯಾವಾಗಲೂ ಮೀನಾಕ್ಷಿ ಮತ್ತು ಕಾಮಾಕ್ಷಿ ದೇವತೆಗಳ ಬಲಗೈಯಲ್ಲಿ ಕುಳಿತುಕೊಳ್ಳುತ್ತವೆ. ಅವರ ತಪಸ್ಸಿನಿಂದ ಸಂತಸಗೊಂಡ ದೇವಿಯು ಬಿಲ ದ್ವಾರದ ಮೂಲಕ ಕಾಣಿಸಿಕೊಂಡು ಭಂಡಾಸುರನನ್ನು ಕೊಂದಳು ಎಂದು ಹೇಳಲಾಗುತ್ತದೆ. ಬಿಲಕಾಶ ವೃಕ್ಷಕ್ಕೆ ಹೋಗುವ ಬಿಲ ದ್ವಾರವನ್ನು ಇಂದು ಗರ್ಭಗುಡಿಯೊಳಗಿನ ತಪ ಕಾಮಾಕ್ಷಿ ದೇವಾಲಯದ ಮುಂದೆ ಕಾಣಬಹುದು. ಶಕ್ತಿಯ ಅವಿಭಾಜ್ಯ ಪತಿಯಾದ ಶಿವನು ನಾಲ್ಕು ಯುಗಗಳಲ್ಲಿ ದೇವಿಯನ್ನು ಪೂಜಿಸಿದನು. ಸತ್ಯಯುಗದಲ್ಲಿ ಕ್ರೋಧ ಭಟ್ಟಾರಕ, ತ್ರೇತಾಯುಗದಲ್ಲಿ ಪರಶುರಾಮ, ದ್ವಾಪರಯುಗದಲ್ಲಿ ಧೌಮ್ಯ ಮತ್ತು ಕಲಿಯುಗದಲ್ಲಿ ಆದಿ ಶಂಕರರ ರೂಪಗಳನ್ನು ಧರಿಸಿದನು ಎಂದು ಹೇಳಲಾಗುತ್ತದೆ. ಶಿವನು ದೂರ್ವಾಸಳ ರೂಪವನ್ನು ಧರಿಸಿ ಕಾಮಾಕ್ಷಿ ವಿಗ್ರಹದ ಮುಂದೆ ಯೋನಿ ಆಕಾರದ ತೊಟ್ಟಿಯಲ್ಲಿ ಶ್ರೀ ವಿದ್ಯಾತಂತ್ರವನ್ನು ಪಠಿಸುವ ಮೂಲಕ ಮತ್ತು ಶ್ರೀಯಂತ್ರದ ಬೃಹತ್ ರಚನೆಯನ್ನು ಪ್ರತಿಷ್ಠಾಪಿಸುವ ಮೂಲಕ ಅವಳನ್ನು ಪೂಜಿಸಿದನು ಎಂದು ಹೇಳಲಾಗುತ್ತದೆ. ಹೀಗಾಗಿ ದೂರ್ವಾಸರು ಶ್ರೀ ವಿದ್ಯಾದ ಸಾಂಪ್ರದಾಯಿಕ ಶಿಕ್ಷಕ ಮತ್ತು ಶ್ರೀ ವಿದ್ಯಾ ಪರಂಪರೆಯ ಪ್ರಮುಖ ಗುರುಗಳು. ಪ್ರಸ್ತುತ ಶ್ರೀಯಂತ್ರ ಶಿಲ್ಪವನ್ನು ಪ್ರತಿಷ್ಠಾಪಿಸಿದ ಕೀರ್ತಿ ಆದಿಶಂಕರರಿಗೆ ಸಲ್ಲುತ್ತದೆ. ಲಲಿತಾ ಸಹಸ್ರನಾಮವನ್ನು ರಚಿಸಿದ ದೇವತೆಗಳನ್ನು ಕಾಮಾಕ್ಷಿಯ ವಾಸಸ್ಥಾನವಾದ ಮಣಿದ್ವೀಪದಲ್ಲಿ ಚಿತ್ರಿಸಿದ ಸ್ಥಾನಗಳಲ್ಲಿಯೇ ಶ್ರೀಯಂತ್ರದ ಸುತ್ತಲೂ ಕಾಣಬಹುದು. ದೇವಾಲಯದ ಆಚರಣೆಗಳು ಮತ್ತು ಹಬ್ಬಗಳು. ತಿದ್ದು ಪ್ರತಿದಿನ ನಾಲ್ಕು ಪೂಜಾ ಸೇವೆಗಳನ್ನು ನೀಡಲಾಗುತ್ತದೆ. ಪ್ರತಿದಿನ ದೇವಾಲಯದ ಆಚರಣೆಗಳು ಗೋಪೂಜೆ ಮತ್ತು ಗಜಪೂಜೆಯೊಂದಿಗೆ ಪ್ರಾರಂಭವಾಗುತ್ತವೆ. ಆನೆಗಳನ್ನು ಹೊಂದಿರುವ ಪ್ರತ್ಯೇಕ ಶೆಡ್ ಇದೆ. ಇದು ಪ್ರತಿದಿನ ಬೆಳಿಗ್ಗೆ ಐದು ಗಂಟೆಗೆ ದೇವರಿಗೆ ತುತ್ತೂರಿ ಊದುವ ಮೂಲಕ ಪೂಜೆ ಸಲ್ಲಿಸುತ್ತದೆ. ವಾರ್ಷಿಕ ಉತ್ಸವವು ವಸಂತಕಾಲದಲ್ಲಿ, ತಮಿಳು ಮಾಸಿ ತಿಂಗಳಲ್ಲಿ ಬರುತ್ತದೆ. ಇದು ಫೆಬ್ರವರಿ ಮಧ್ಯದಿಂದ ಮಾರ್ಚ್ ಮಧ್ಯದವರೆಗೆ ನಡೆಯುತ್ತದೆ. ಈ ಮಹೋತ್ಸವದ ಸಮಯದಲ್ಲಿ ಆಚರಿಸಬೇಕಾದ ಪ್ರಮುಖ ದಿನವೆಂದರೆ ಮಾಸಿ ಪೂರಂ. ಇದು ಕಾಂಚಿಯಲ್ಲಿ ಲಲಿತ ಮಹಾತ್ರಿಪುರ ಸುಂದರಿಯ ಆವಿರ್ಭವ ದಿನ. ಇದರ ಜೊತೆಗೆ ರಥೋತ್ಸವ, ತೇರು ಮತ್ತು ತೇಲುವ ಉತ್ಸವ ತೆಪ್ಪಂ ನಡೆಯುತ್ತದೆ. ಇತರ ಹಬ್ಬಗಳಲ್ಲಿ ನವರಾತ್ರಿ, ಆದಿ ಮತ್ತು ಐಪ್ಪಸಿ ಪೂರಂ, ತಮಿಳು ಮಾಸ ವೈಕಾಸಿಯಲ್ಲಿ ಶಂಕರ ಜಯಂತಿ ಮತ್ತು ವಸಂತ ಉತ್ಸವ ಸೇರಿವೆ. ಎಲ್ಲಾ ಶುಕ್ರವಾರಗಳನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ, ಆದರೂ ತಮಿಳು ಮಾಸಗಳಾದ ಆದಿ, ಜುಲೈ ಮಧ್ಯದಿಂದ ಆಗಸ್ಟ್ ಮಧ್ಯದವರೆಗೆ, ಮತ್ತು ಥೈ, ಜನವರಿ ಮಧ್ಯದಿಂದ ಫೆಬ್ರವರಿ ಮಧ್ಯದವರೆಗೆ, ನಲ್ಲಿನ ಶುಕ್ರವಾರಗಳನ್ನು ಆಚರಿಸಲಾಗುತ್ತದೆ. ಕಂಚಿ ಕಾಮಕೋಟಿ ಪೀಠ. ಈ ದೇವಾಲಯವು ಕಾಂಚಿ ಕಾಮಕೋಟಿ ಪೀಠದ ಕೇಂದ್ರವೂ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.